ಹಿಂದೂ ಜಾತಿಗಳಿಗೆ ಕ್ರಿಶ್ಚಿಯನ್ ಧರ್ಮ ಲೇಪನ ರಾಜ್ಯ ಸರ್ಕಾರದ ಅಕ್ಷಮ್ಯ ಅಪರಾಧ. ಇದು ಸರ್ಕಾರ ಮಾಡ್ತಿರೋದು ಅಕ್ಷಮ್ಯ ಅಪರಾಧ. Shivamogga ದಲ್ಲಿ ಶಾಸಕ ಚನ್ನಬಸಪ್ಪ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜ್ಯದ ವ್ಯವಸ್ಥೆ ಬುಡಮೇಲು ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಜಾತಿ ಗಣತಿ ಸಮೀಕ್ಷೆಯೇ ಅವೈಜ್ಞಾನಿಕವಾಗಿದೆ. ಸೋನಿಯಾ ಗಾಂಧಿ ತೃಪ್ತಿಪಡಿಸೋದಕ್ಕೆ ಜಾತಿ ಗಣತಿ ಅಂತೇಳಿ ಹೇಳಿದ್ದಾರೆ. CM Siddaramaiah ಧರ್ಮ ರಾಷ್ಟ್ರ ವಿರೋಧಿ. Shivamogga ದಲ್ಲಿ ಶಾಸಕ ಚನ್ನಬಸಪ್ಪ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
Karnataka ರಾಜ್ಯದ ಕಾಂಗ್ರೆಸ್ ನೇತೃತ್ವದ ಸರ್ಕಾರ Karnataka ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಮಾಡಿಕೊಂಡಿದೆ. ಅದನ್ನು ಜಾತಿ ಗಣತಿ ಅಂತ ಕರೆದಿದೆ. ಜಾತಿ ಗಣತಿಯನ್ನ ಮಾಡಲಿಕ್ಕೆ ಅಧಿಕಾರನೇ ಇಲ್ಲ ರಾಜ್ಯ ಸರ್ಕಾರಕ್ಕೆ. ಈಗಾಗಲೇ ಕೇಂದ್ರ ಸರ್ಕಾರ ನಿಶ್ಚಯ ಮಾಡಿದೆ ಗಣತಿ ಆಗಬೇಕು ಅಂತೇಳಿ. ಆ ದಿಕ್ಕಲ್ಲಿ ಹೆಜ್ಜೆಯನ್ನು ಕೇಂದ್ರ ಸರ್ಕಾರ ಮಾಡುತ್ತೆ. ಕಾನೂನನ್ನು ಮೀರಿ ಇವತ್ತು ಈ ಸಮೀಕ್ಷೆ ಮಾಡಲಿಕ್ಕೆ ಹೊರಟಿರುವಂತ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಕ್ರಮ ಏನಿದೆ, ಇದು ಅತ್ಯಂತ ಅವೈಜ್ಞಾನಿಕ ಮತ್ತು ಕಾನೂನು ಬಾಹಿರವಾದಂಥ ಕ್ರಮ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಾಡ್ತಾ ಇದ್ದಾರೆ ಅವ್ರು ಯಾವತ್ತೂ ಕೂಡ ಅದನ್ನ ಏನು ಯೋಚನೆ ಮಾಡ್ತಾರೆ ಅದನ್ನ ಮುಂದಕ್ಕೆ ತಗೊಂಡೋಗೋ ಪ್ರಯತ್ನ ಅವ್ರು ಮಾಡ್ತಾರೆ. ಪ್ರತಿ ಬಾರಿ ಮತ್ತೆ ಮಣ್ಣು ತಿನ್ನೋ ಕೆಲಸವನ್ನು ಅವ್ರು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ನೋಡಿ, ಇದ್ರೊಳಗಡೆ ಎಷ್ಟು ಡೇಂಜರ್ ಇದೆ ಅಂತ ಹೇಳಿದ್ರೆ, ಇದು ಹಿಂದೂ ರಾಷ್ಟ್ರ, ಬಹುಸಂಖ್ಯಾತರು ಹಿಂದೂಗಳಂತ ರಾಷ್ಟ್ರ ಇದು. ಧರ್ಮದ ಆಧಾರಿತವಾಗಿ ರಾಷ್ಟ್ರವನ್ನ ಒಡೆದ ಮೇಲೂ ಕೂಡ ಈ ರಾಷ್ಟ್ರದೊಳಗಡೆ ಇನ್ನೊಂದಷ್ಟು ಸಂಗತಿ ಬೇರೆ ಮಾಡುವಂತ ಕೆಲಸವನ್ನ, ಈ ರಾಜ್ಯದಲ್ಲಿ ಮಾಡುವಂತ ಕೆಲಸವನ್ನ, ಹುನ್ನಾರವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ನಾನು ಒಂದೇ ಒಂದು ವಿನಂತಿ ಮಾಡ್ತೇನೆ ಈ ರಾಜ್ಯದ ಜನತೆಗೆ, ಯಾವ ಹಿಂದೂ ಸಮಾಜದ ಜಾತಿಗಳಿದೆ, ಈ ಜಾತಿಗಳನ್ನ ಒಡೆದು ಆಳುವಂತ ಕೃತ್ಯಕ್ಕೆ ಕೈ ಹಾಕಿರುವಂತ ಕಾಂಗ್ರೆಸ್ಸಿನ ನೀತಿಯ ವಿರುದ್ಧವಾಗಿ ನಾವೆಲ್ಲರೂ ಸಮಷ್ಟಿಯಾಗಿ ಯೋಚನೆ ಮಾಡಬೇಕಾಗಿದೆ, ಸಮಗ್ರವಾಗಿ ಆಲೋಚನೆ ಮಾಡಬೇಕಾಗಿದೆ. ಹಾಗಾಗಿ ಈ ಒಂದು ಸಂದರ್ಭದೊಳಗಡೆ, ಜನಗಣತಿಯ ಈ ಒಂದು ಸಂದರ್ಭದೊಳಗಡೆ ನಾವೆಲ್ಲರೂ ಕೂಡ ಇಡೀ
ಹಿಂದೂ ಜಾತಿಗಳಿಗೆ ಕ್ರಿಶ್ಚಿಯನ್ ಧರ್ಮ ಲೇಪನ ರಾಜ್ಯ ಸರ್ಕಾರದ ಅಕ್ಷಮ್ಯ ಅಪರಾಧ. ಇದು ಸರ್ಕಾರ ಮಾಡ್ತಿರೋದು ಅಕ್ಷಮ್ಯ ಅಪರಾಧ. Shivamogga ದಲ್ಲಿ ಶಾಸಕ ಚನ್ನಬಸಪ್ಪ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜ್ಯದ ವ್ಯವಸ್ಥೆ ಬುಡಮೇಲು ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಜಾತಿ ಗಣತಿ ಸಮೀಕ್ಷೆಯೇ ಅವೈಜ್ಞಾನಿಕವಾಗಿದೆ. ಸೋನಿಯಾ ಗಾಂಧಿ ತೃಪ್ತಿಪಡಿಸೋದಕ್ಕೆ ಜಾತಿ ಗಣತಿ ಅಂತೇಳಿ ಹೇಳಿದ್ದಾರೆ. CM Siddaramaiah ಧರ್ಮ ರಾಷ್ಟ್ರ ವಿರೋಧಿ. Shivamogga ದಲ್ಲಿ ಶಾಸಕ ಚನ್ನಬಸಪ್ಪ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
Karnataka ರಾಜ್ಯದ ಕಾಂಗ್ರೆಸ್ ನೇತೃತ್ವದ ಸರ್ಕಾರ Karnataka ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಮಾಡಿಕೊಂಡಿದೆ. ಅದನ್ನು ಜಾತಿ ಗಣತಿ ಅಂತ ಕರೆದಿದೆ. ಜಾತಿ ಗಣತಿಯನ್ನ ಮಾಡಲಿಕ್ಕೆ ಅಧಿಕಾರನೇ ಇಲ್ಲ ರಾಜ್ಯ ಸರ್ಕಾರಕ್ಕೆ. ಈಗಾಗಲೇ ಕೇಂದ್ರ ಸರ್ಕಾರ ನಿಶ್ಚಯ ಮಾಡಿದೆ ಗಣತಿ ಆಗಬೇಕು ಅಂತೇಳಿ. ಆ ದಿಕ್ಕಲ್ಲಿ ಹೆಜ್ಜೆಯನ್ನು ಕೇಂದ್ರ ಸರ್ಕಾರ ಮಾಡುತ್ತೆ. ಕಾನೂನನ್ನ ಮೀರಿ ಇವತ್ತು ಈ ಸಮೀಕ್ಷೆ ಮಾಡಲಿಕ್ಕೆ ಹೊರಟಿರುವಂತ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಕ್ರಮ ಏನಿದೆ, ಇದು ಅತ್ಯಂತ ಅವೈಜ್ಞಾನಿಕ ಮತ್ತು ಕಾನೂನು ಬಾಹಿರವಾದಂಥ ಕ್ರಮ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಾಡ್ತಾ ಇದ್ದಾರೆ ಅವ್ರು ಯಾವತ್ತೂ ಕೂಡ ಅದನ್ನ ಏನು ಯೋಚನೆ ಮಾಡ್ತಾರೆ ಅದನ್ನ ಮುಂದಕ್ಕೆ ತಗೊಂಡೋಗೋ ಪ್ರಯತ್ನ ಅವ್ರು ಮಾಡ್ತಾರೆ. ಪ್ರತಿ ಬಾರಿ ಮತ್ತೆ ಮಣ್ಣು ತಿನ್ನೋ ಕೆಲಸವನ್ನು ಅವ್ರು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ನೋಡಿ, ಇದ್ರೊಳಗಡೆ ಎಷ್ಟು ಡೇಂಜರ್ ಇದೆ ಅಂತ ಹೇಳಿದ್ರೆ, ಇದು ಹಿಂದೂ ರಾಷ್ಟ್ರ, ಬಹುಸಂಖ್ಯಾತರು ಹಿಂದೂಗಳಂತ ರಾಷ್ಟ್ರ ಇದು. ಧರ್ಮದ ಆಧಾರಿತವಾಗಿ ರಾಷ್ಟ್ರವನ್ನ ಒಡೆದ ಮೇಲೂ ಕೂಡ ಈ ರಾಷ್ಟ್ರದೊಳಗಡೆ ಇನ್ನೊಂದಷ್ಟು ಸಂಗತಿ ಬೇರೆ ಮಾಡುವಂತ ಕೆಲಸವನ್ನ, ಈ ರಾಜ್ಯದಲ್ಲಿ ಮಾಡುವಂತ ಕೆಲಸವನ್ನ, ಹುನ್ನಾರವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ನಾನು ಒಂದೇ ಒಂದು ವಿನಂತಿ ಮಾಡ್ತೇನೆ ಈ ರಾಜ್ಯದ ಜನತೆಗೆ, ಯಾವ ಹಿಂದೂ ಸಮಾಜದ ಜಾತಿಗಳಿದೆ, ಈ ಜಾತಿಗಳನ್ನ ಒಡೆದು ಆಳುವಂತ ಕೃತ್ಯಕ್ಕೆ ಕೈ ಹಾಕಿರುವಂತ ಕಾಂಗ್ರೆಸ್ಸಿನ ನೀತಿಯ ವಿರುದ್ಧವಾಗಿ ನಾವೆಲ್ಲರೂ ಸಮಷ್ಟಿಯಾಗಿ ಯೋಚನೆ ಮಾಡಬೇಕಾಗಿದೆ, ಸಮಗ್ರವಾಗಿ ಆಲೋಚನೆ ಮಾಡಬೇಕಾಗಿದೆ. ಹಾಗಾಗಿ ಈ ಒಂದು ಸಂದರ್ಭದೊಳಗಡೆ, ಜನಗಣತಿಯ ಈ ಒಂದು ಸಂದರ್ಭದೊಳಗಡೆ ನಾವೆಲ್ಲರೂ ಕೂಡ ಇಡೀ
ಹಿಂದೂ ಜಾತಿಗಳಿಗೆ ಕ್ರಿಶ್ಚಿಯನ್ ಧರ್ಮ ಲೇಪನ ರಾಜ್ಯ ಸರ್ಕಾರದ ಅಕ್ಷಮ್ಯ ಅಪರಾಧ. ಇದು ಸರ್ಕಾರ ಮಾಡ್ತಿರೋದು ಅಕ್ಷಮ್ಯ ಅಪರಾಧ. Shivamogga ದಲ್ಲಿ ಶಾಸಕ ಚನ್ನಬಸಪ್ಪ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜ್ಯದ ವ್ಯವಸ್ಥೆ ಬುಡಮೇಲು ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಜಾತಿ ಗಣತಿ ಸಮೀಕ್ಷೆಯೇ ಅವೈಜ್ಞಾನಿಕವಾಗಿದೆ. ಸೋನಿಯಾ ಗಾಂಧಿ ತೃಪ್ತಿಪಡಿಸೋದಕ್ಕೆ ಜಾತಿ ಗಣತಿ ಅಂತ ಹೇಳಿ ಹೇಳಿದ್ದಾರೆ. CM Siddaramaiah ಧರ್ಮ ರಾಷ್ಟ್ರ ವಿರೋಧಿ. Shivamogga ದಲ್ಲಿ ಶಾಸಕ ಚನ್ನಬಸಪ್ಪ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
Karnataka ರಾಜ್ಯದ ಕಾಂಗ್ರೆಸ್ ನೇತೃತ್ವದ ಸರ್ಕಾರ Karnataka ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಮಾಡಿಕೊಂಡಿದೆ. ಅದನ್ನು ಜಾತಿ ಗಣತಿ ಅಂತ ಕರೆದಿದೆ. ಜಾತಿ ಗಣತಿಯನ್ನ ಮಾಡಲಿಕ್ಕೆ ಅಧಿಕಾರನೇ ಇಲ್ಲ ರಾಜ್ಯ ಸರ್ಕಾರಕ್ಕೆ. ಈಗಾಗಲೇ ಕೇಂದ್ರ ಸರ್ಕಾರ ನಿಶ್ಚಯ ಮಾಡಿದೆ ಗಣತಿ ಆಗಬೇಕು ಅಂತೇಳಿ. ಆ ದಿಕ್ಕಲ್ಲಿ ಹೆಜ್ಜೆಯನ್ನು ಕೇಂದ್ರ ಸರ್ಕಾರ ಮಾಡುತ್ತೆ. ಕಾನೂನನ್ನ ಮೀರಿ ಇವತ್ತು ಈ ಸಮೀಕ್ಷೆ ಮಾಡಲಿಕ್ಕೆ ಹೊರಟಿರುವಂತ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಕ್ರಮ ಏನಿದೆ, ಇದು ಅತ್ಯಂತ ಅವೈಜ್ಞಾನಿಕ ಮತ್ತು ಕಾನೂನು ಬಾಹಿರವಾದಂಥ ಕ್ರಮ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮಾಡ್ತಾ ಇದ್ದಾರೆ. ಅವ್ರು ಯಾವತ್ತೂ ಕೂಡ ಅದನ್ನ ಏನ್ ಯೋಚನೆ ಮಾಡ್ತಾರೆ ಅದನ್ನ ಮುಂದಕ್ಕೆ ತಗೊಂಡೋಗೋ ಪ್ರಯತ್ನ ಅವ್ರು ಮಾಡ್ತಾರೆ. ಪ್ರತಿ ಬಾರಿ ಮತ್ತೆ ಮಣ್ಣು ತಿನ್ನೋ ಕೆಲಸವನ್ನು ಅವ್ರು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ನೋಡಿ, ಇದ್ರೊಳಗಡೆ ಎಷ್ಟು ಡೇಂಜರ್ ಇದೆ ಅಂತ ಹೇಳಿದ್ರೆ, ಇದು ಹಿಂದೂ ರಾಷ್ಟ್ರ, ಬಹುಸಂಖ್ಯಾತರು ಹಿಂದೂಗಳಂತ ರಾಷ್ಟ್ರ ಇದು. ಧರ್ಮದ ಆಧಾರಿತವಾಗಿ ರಾಷ್ಟ್ರವನ್ನ ಒಡೆದ ಮೇಲೂ ಕೂಡ ಈ ರಾಷ್ಟ್ರದೊಳಗಡೆ ಇನ್ನೊಂದಷ್ಟು ಸಂಗತಿ ಬೇರೆ ಮಾಡುವಂತ ಕೆಲಸವನ್ನ, ಈ ರಾಜ್ಯದಲ್ಲಿ ಮಾಡುವಂತ ಕೆಲಸವನ್ನ, ಹುನ್ನಾರವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ನಾನು ಒಂದೇ ಒಂದು ವಿನಂತಿ ಮಾಡ್ತೇನೆ ಈ ರಾಜ್ಯದ ಜನತೆಗೆ, ಯಾವ ಹಿಂದೂ ಸಮಾಜದ ಜಾತಿಗಳಿದೆ, ಈ ಜಾತಿಗಳನ್ನ ಒಡೆದು ಆಳುವಂತ ಕೃತ್ಯಕ್ಕೆ ಕೈ ಹಾಕಿರುವಂತ ಕಾಂಗ್ರೆಸ್ಸಿನ ನೀತಿಯ ವಿರುದ್ಧವಾಗಿ ನಾವೆಲ್ಲರೂ ಸಮಷ್ಟಿಯಾಗಿ ಯೋಚನೆ ಮಾಡಬೇಕಾಗಿದೆ, ಸಮಗ್ರವಾಗಿ ಆಲೋಚನೆ ಮಾಡಬೇಕಾಗಿದೆ. ಹಾಗಾಗಿ ಈ ಒಂದು ಸಂದರ್ಭದೊಳಗಡೆ, ಜನಗಣತಿಯ ಈ ಒಂದು ಸಂದರ್ಭದೊಳಗಡೆ ನಾವೆಲ್ಲರೂ ಕೂಡ ಇಡೀ
ಹಿಂದೂ ಜಾತಿಗಳಿಗೆ ಕ್ರಿಶ್ಚಿಯನ್ ಧರ್ಮ ಲೇಪನ ರಾಜ್ಯ ಸರ್ಕಾರದ ಅಕ್ಷಮ್ಯ ಅಪರಾಧ. ಇದು ಸರ್ಕಾರ ಮಾಡ್ತಿರೋದು ಅಕ್ಷಮ್ಯ ಅಪರಾಧ. Shivamogga ದಲ್ಲಿ ಶಾಸಕ ಚನ್ನಬಸಪ್ಪ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜ್ಯದ ವ್ಯವಸ್ಥೆ ಬುಡಮೇಲು ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಜಾತಿ ಗಣತಿ ಸಮೀಕ್ಷೆಯೇ ಅವೈಜ್ಞಾನಿಕವಾಗಿದೆ. ಸೋನಿಯಾ ಗಾಂಧಿ ತೃಪ್ತಿಪಡಿಸೋದಕ್ಕೆ ಜಾತಿ ಗಣತಿ ಅಂತೇಳಿ ಹೇಳಿದ್ದಾರೆ. CM Siddaramaiah ಧರ್ಮ ರಾಷ್ಟ್ರ ವಿರೋಧಿ. Shivamogga ದಲ್ಲಿ ಶಾಸಕ ಚನ್ನಬಸಪ್ಪ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
Karnataka ರಾಜ್ಯದ ಕಾಂಗ್ರೆಸ್ ನೇತೃತ್ವದ ಸರ್ಕಾರ Karnataka ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಮಾಡಿಕೊಟ್ಟಿದೆ. ಅದನ್ನು ಜಾತಿ ಗಣತಿ ಅಂತ ಕರೆದಿದೆ. ಜಾತಿ ಗಣತಿಯನ್ನ ಮಾಡಲಿಕ್ಕೆ ಅಧಿಕಾರನೇ ಇಲ್ಲ ರಾಜ್ಯ ಸರ್ಕಾರಕ್ಕೆ. ಈಗಾಗಲೇ ಕೇಂದ್ರ ಸರ್ಕಾರ ನಿಶ್ಚಯ ಮಾಡಿದೆ ಗಣತಿ ಆಗಬೇಕು ಅಂತೇಳಿ. ಆ ದಿಕ್ಕಲ್ಲಿ ಹೆಜ್ಜೆಯನ್ನು ಕೇಂದ್ರ ಸರ್ಕಾರ ಮಾಡುತ್ತೆ. ಕಾನೂನನ್ನ ಮೀರಿ ಇವತ್ತು ಈ ಸಮೀಕ್ಷೆ ಮಾಡಲಿಕ್ಕೆ ಹೊರಟಿರುವಂತ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಕ್ರಮ ಏನಿದೆ, ಇದು ಅತ್ಯಂತ ಅವೈಜ್ಞಾನಿಕ ಮತ್ತು ಕಾನೂನು ಬಾಹಿರವಾದಂಥ ಕ್ರಮ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಾಡ್ತಾ ಇದ್ದಾರೆ ಅವ್ರು ಯಾವತ್ತೂ ಕೂಡ ಅದನ್ನ ಏನ್ ಯೋಚನೆ ಮಾಡ್ತಾರೆ ಅದನ್ನ ಮುಂದಕ್ಕೆ ತಗೊಂಡೋಗೋ ಪ್ರಯತ್ನ ಅವ್ರು ಮಾಡ್ತಾರೆ. ಪ್ರತಿ ಬಾರಿ ಮತ್ತೆ ಮಣ್ಣು ತಿನ್ನೋ ಕೆಲಸವನ್ನು ಅವ್ರು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ನೋಡಿ, ಇದ್ರೊಳಗಡೆ ಎಷ್ಟು ಡೇಂಜರ್ ಇದೆ ಅಂತ ಹೇಳಿದ್ರೆ, ಇದು ಹಿಂದೂ ರಾಷ್ಟ್ರ, ಬಹುಸಂಖ್ಯಾತರು ಹಿಂದೂಗಳಂತ ರಾಷ್ಟ್ರ ಇದು. ಧರ್ಮದ ಆಧಾರಿತವಾಗಿ ರಾಷ್ಟ್ರವನ್ನ ಒಡೆದ ಮೇಲೂ ಕೂಡ ಈ ರಾಷ್ಟ್ರದೊಳಗಡೆ ಇನ್ನೊಂದಷ್ಟು ಸಂಗತಿ ಬೇರೆ ಮಾಡುವಂತ ಕೆಲಸವನ್ನ, ಈ ರಾಜ್ಯದಲ್ಲಿ ಮಾಡುವಂತ ಕೆಲಸವನ್ನ, ಹುನ್ನಾರವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ನಾನು ಒಂದೇ ಒಂದು ವಿನಂತಿ ಮಾಡ್ತೇನೆ ಈ ರಾಜ್ಯದ ಜನತೆಗೆ, ಯಾವ ಹಿಂದೂ ಸಮಾಜದ ಜಾತಿಗಳಿದೆ, ಈ ಜಾತಿಗಳನ್ನ ಒಡೆದು ಆಳುವಂತ ಕೃತ್ಯಕ್ಕೆ ಕೈ ಹಾಕಿರುವಂತ ಕಾಂಗ್ರೆಸ್ಸಿನ ನೀತಿಯ ವಿರುದ್ಧವಾಗಿ ನಾವೆಲ್ಲರೂ ಸಮಷ್ಟಿಯಾಗಿ ಯೋಚನೆ ಮಾಡಬೇಕಾಗಿದೆ, ಸಮಗ್ರವಾಗಿ ಆಲೋಚನೆ ಮಾಡಬೇಕಾಗಿದೆ. ಹಾಗಾಗಿ ಈ ಒಂದು ಸಂದರ್ಭದೊಳಗಡೆ, ಜನಗಣತಿಯ ಈ ಒಂದು ಸಂದರ್ಭದೊಳಗಡೆ ನಾವೆಲ್ಲರೂ ಕೂಡ ಇಡೀ